ಎಲ್ಲರಿಗೂ ನಮಸ್ಕಾರ. ಮುಂದಿನ ನಿಲ್ದಾಣ ವಿಜಯನಗರ. ಬಾಗಿಲುಗಳು ಬಲಬದಿಯಲ್ಲಿ ತೆರೆಯಲಿದೆ. ಈ ವಾಯ್ಸು ನೀವೆಲ್ಲರೂ ಕೇಳಿದ್ದೀರಾ. ಈ ದಿನ ತುಂಬ ದುಃಖದ ದಿನ. ಯಾಕಂದರೆ ಕನ್ನಡದ ಖ್ಯಾತ ನಿರೂಪಕಿ ಅಪರ್ಣಾರವರು ಭಾರತ ಲೋಕಕ್ಕೆ ಪಯಣವನ್ನು ಬೆಳೆಸಿದ್ದಾರೆ. ಅವರ ಅಗಲಿಕೆ ನಮಗೆಲ್ಲರಿಗೂ ತುಂಬಲಾರದ ನಷ್ಟವನ್ನು ಉಂಟು ಮಾಡಿದೆ. ಯಾಕಂದರೆ ಕನ್ನಡದ ಬಗ್ಗೆ ಇದ್ದಂತಹ ಅವರಿಗಿದ್ದಂತಹ ಭಾಷಾಜ್ಞಾನ, ಅವರಿಗಿದ್ದಂತಹ ಒಲುಮೆ, ಪ್ರೀತಿ, ಕನ್ನಡ ಭಾಷೆ ಬಗ್ಗೆ ಇದ್ದಂತಹ ಹಿಡಿತ ಅವರ ನಿರೂಪಣೆಯಲ್ಲೇ ತಿಳಿತಾ ಇತ್ತು. ಮತ್ತೊಮ್ಮೆ ಅವರು ಹುಟ್ಟು ಬರಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಆ ಭಗವಂತನಲ್ಲಿ ಪ್ರಾರ್ಥಿಸೋಣ. ಅವರ ಕುಟುಂಬಕ್ಕೆ ಈ ನಷ್ಟವನ್ನು ಭರಿಸುವ ಶಕ್ತಿಯ ಭಗವಂತ ಕೊಡಲಿ ಅಂತ ನಾವು ನೀವೆಲ್ಲರೂ ಕೇಳ್ಕೊಳ್ಳೋಣ ಬನ್ನಿ. Thank you.